ಹಾಗೂ ದಲಿತ ಸಂಗರ್ಷ ಸಮಿತಿ ಸಂಯೋಜಕ ಹಾಗೂ ಮೃತಗೆರೆ ಗ್ರಾಮದ ಗ್ರಾಮಸ್ಥರು ಏನು ಇವತ್ತಿನ ದಿವಸ ಈ ಒಂದು ತಾಲೂಕ್ ಪಂಚಾಯಿತಿಯ ಆವರಣದಲ್ಲಿ ಮೂರು ದಿನಗಳಿಂದ ಒಂದು ನಿರಂತರ ಪ್ರತಿಭಟನೆಯನ್ನ ಹಮ್ಮಿಕೊಂಡು ನಮ್ಮ ಗ್ರಾಮದ ಒಂದು ಗ್ರಾಮ ಪಂಚಾಯಿತಿಯ ಕಟ್ಟಡ ಏನಿದೆ ಇಲಾಖೆಯ ಒಂದು ಅಂಗ ಕಚೇರಿ ಆಗಿರ್ತಕ್ಕಂಥ ಒಂದು ಕಚೇರಿಯನ್ನ ಗಡ್ಡೂರ ಗ್ರಾಮದಲ್ಲಿ ಸುಮಾರು ತೊಂಬತ್ತ ಮೂರು ಸಾವಿರದ ಒಂಬೈನೂರ ತೊಂಬತ್ತ ಮೂರರಿಂದ ಏನಲ್ಲಿ ನಡೆಸ್ತಾ ಬರ್ತಾ ಇದ್ದಾರೆ ಆ ನಡ್ಸ್ತಾ ಬರ್ತಾ ಇರತಕ್ಕಂತ ಒಂದು ಕಚೇರಿಯನ್ನ ಮುದಗೇರೆ ಗ್ರಾಮದಲ್ಲಿ ಪ್ರಾರಂಭ ಆಗುವಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಆಗ್ಬೇಕು ಅಂತೇಳಿ ಏನು ಹೋರಾಟ ಮಾಡ್ತಾ ಇದ್ದಾರೆ ಆ ಹೋರಾಟದ ಒಂದು ಮೂರನೇ ದಿನಕ್ಕೆ ರಾಜ್ಯ ನಾಯಕರಾಗಿರ್ತಕ್ಕಂಥ ನಾಗರಾಜಣ್ಣವ್ರು ಬಂದಿದ್ದಾರೆ ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಕೈವಾರ ಮಂಜಣ್ಣವ್ರು ಬಂದಿದ್ದಾರೆ ನಮ್ಮ ಚಿಂತಾಮಣಿಯ ಚನ್ನಕೇಶಪುರ ಕೃಷ್ಣವ್ರು ಬಂದಿದ್ದಾರೆ ನಮ್ಮ ಕಿರಣ್ ಅವರು ಬಂದಿದ್ದಾರೆ ಇನ್ನು ಮಿತ್ರರೆಲ್ಲ ಭಾಗವಹಿಸಿ ಇವತ್ತು ಈ ಒಂದು ಪ್ರತಿಭಟನೆ ಯಾವ ಮಟ್ಟಕ್ಕೆ ಹೋಗ್ತದೆ ಅನ್ನೋದನ್ನ ಸಂಬಂಧಪಡ್ತಕ್ಕಂತ ತಾಲೂಕಾ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು ಗಮನ ಹರಿಸ್ಬೇಕಾಗಿದೆ ಯಾಕೆ ಅಂದ್ರೆ ತಲತಲಾಂತರದಿಂದ ಈ ಒಂದು ಕಚೇರಿ ಏನು ಅಲ್ಲಿ ಪೂರ್ತಿ ಮುದಿಗೆ ಪರಿಶಿಷ್ಟ ಜಾತಿ ಜನಾಂಗ ಆಗಿರೋದ್ರಿಂದ ಮೇಲ್ವರ್ಗದ ಒಂದು ಒತ್ತಡಕ್ಕೆ ಮಣಿದು ತಾವು ಗಡ್ಡೂರಲ್ಲಿ ನಡೆಸ್ತಾ ಇದ್ದೀರಾ ಇಲ್ಲ ರಾಜಕೀಯ ಒತ್ತಡಗಳಿಗೆ ಮಣಿದು ದಡ್ಡೂರಲ್ಲಿ ನಡೆಸ್ತಾ ಇದ್ದೀರಾ ಇಲ್ಲ ಒಂದು ಸರ್ಕಾರಿ ಗೆಜೆಟ್ ಏನ್ ಹೇಳಿದೆ ಆ ಗೆಜೆಟ್ ಪ್ರಕಾರ ಮುದ್ಗೆರೆಯಲ್ಲಿ ನಡೆಸಲಿಕ್ಕೆ ನೀವು ಮುಂದಾಗ್ತೀರಾ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ ಹಂಗಾಗಿ ಇವತ್ತೇನು ಮೂರನೇ ದಿನದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಖಂಡರೆಲ್ಲನು ಏನ್ ತೀರ್ಮಾನ ತಗೊಂಡಿದ್ದಾರೋ ಆ ತೀರ್ಮಾನದ ಜೊತೆಗೆ ನಾವು ನಿನ್ನೆ ಸಹ ತಾಲೂಕ ದಂಡಾಧಿಕಾರಿಗಳ ಜೊತೆ ನಾವು ಸುಮಾರು ಒಂದು ಅರ್ಧ ಗಂಟೆ ಹೊತ್ತು ಚರ್ಚೆ ಮಾಡಿದೀವಿ ಸಂಬಂಧ ಪಡ್ತಕ್ಕ ಜೊತೆ ಚರ್ಚೆ ಮಾಡಿದ್ದೀವಿ ಸಂಬಂಧ ಏನು ಒಂದು ಇಒ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ ಏನು ಈ ಒಂದು ಪ್ರತಿಭಟನೆಗೆ ಒಂದ್ ದಿವಸ ಎರಡು ದಿವಸ ಮೂರ್ ದಿವಸ ನೋಡಿ ಇರ್ತಕ್ಕಂಥ ಮಿತ್ರ ಸಂಘಟನೆಗಳು ಯಾವ ಯಾವುದೇ ಸಂಘಟನೆ ಆಗಿರ್ಬೋದು ನಾವು ಸಹ ಬೆಂಬಲ ಕೊಟ್ಟು ಆ ಕಚೇರಿಯನ್ನ ಇಲ್ಲಿ ಬದಲಾಯಿಸೋ ತನಕ ನಾವು ಬಿಡೋಕಾಗೋದಿಲ್ಲ ಅಂತೇಳಿ ನಾನು ನಿನ್ನೆನೆ ಎಚ್ಚರಿಕೆ ಸಹ ಕೊಟ್ಟಿದ್ದೀನಿ ಹಂಗಾಗಿ ಏನಿವತ್ತು ನಮ್ಮ ರಾಜ್ಯ ನಾಯಕರ ಒಂದು ನೇತೃತ್ವದಲ್ಲಿ ಇವತ್ತು ಏನ್ ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನಕ್ಕೆ ನಾವೆಲ್ಲ ಭದ್ರಾಗಿರ್ತೀವಿ ಕಡ ಕಡ್ಡಾಯವಾಗಿ ಸರ್ಕಾರದ ಆದೇಶದಂತೆ ತಾವು ಏನು ಗೆಜೆಟ್ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮುದಿಗೆರೆ ಗ್ರಾಮದಲ್ಲಿನೇ ಗ್ರಾಮ ಪಂಚಾಯಿತಿ ನಡಿಬೇಕು ಅಂತೇಳಿ ಏನೋ ಆದೇಶ ಹೊರಡಿಸಿದಿರಿ ಆ ಆದೇಶದಂತೆ ತಾವು ಆದಷ್ಟು ಬೇಗ ಆ ಕಚೇರಿಯನ್ನ ಇಲ್ಲಿಗೆ ಬದಲಾಯಿಸ್ಕೊಂಡು ಬಂದ್ರೆ ಒಳ್ಳೇದು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಒಂದು ಎಲ್ಲಾ ಮುಖಂಡರ ನೇತೃತ್ವದಲ್ಲಿ ನಾವು ತಿಳಿಸ್ತಾ ಇದ್ದೀವಿ ಇಲ್ಲ ನಾವು ಬದಲಾಯಿಸೋದಕ್ಕೆ ನಾವು ನಾವು ಆ ಒಂದು ನಿರ್ಣಯವನ್ನ ಕೈಗೊಳ್ಳಲಿಕ್ಕೆ ಆಗಲ್ಲ ಅಂತಂದ್ರೆ ಹಂತ ಹಂತವಾಗಿ ನಮ್ಮ ರಾಜ್ಯ ನಾಯಕರ ಆದೇಶದಂತೆ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಕರ್ನಾಟಕ